ಎಲ್ಲರಿಗೂ ಶರಣು. ಡಿ-ಲಿಮಿಟೇಷನ್, ಕ್ಷೇತ್ರ ಪುನರ್ವಿಂಗಡಣೆ, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಏನು ಡಿ-ಲಿಮಿಟೇಷನ್ ಅಂದರೆ, ಕ್ಷೇತ್ರ ಪುನರ್ವಿಂಗಡಣೆ ಅಂತಂದರೆ ಏನು? ಏನು M L A M P ಕ್ಷೇತ್ರಗಳಿದೆ, ಇದು ಜನಸಂಖ್ಯಾ ಆಧಾರಿತವಾಗಿ ಹತ್ತು ವರ್ಷಕ್ಕೊಂದ್ಸಲ ಅದು ಬದಲಾಗಬೇಕು ಅಂತ ಸಂವಿಧಾನದ ಪ್ರಕಾರ ಇದೆ. ಆದರೆ ಇದು ಬದಲಾಗಿ ಸುಮಾರು ಐವತ್ತು ವರ್ಷನೇ ಆಯಿತು ಅಂತಲೇ ಹೇಳ್ಬೇಕು. ಯಾಕೆ ಇದು ಈ ರೀತಿ ಆಯಿತು? ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಈ ಜನಸಂಖ್ಯಾ ವಿಚಾರವಾಗಿ ಸೌತ್ ಸ್ಟೇಟ್ಗಳು ಸರ್ಕಾರ ಏನು, ಅದು ಒಕ್ಕೂಟ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಸೌತ್ ಸ್ಟೇಟ್ಗಳು ಅದನ್ನು ಅಡಾಪ್ಟ್ ಮಾಡ್ಕೊಳ್ತು. ಅಂದರೆ ಒಂದು ಕುಟುಂಬಕ್ಕೆ ಎರಡು ಮಕ್ಕಳು ಸಾಕು ಅನ್ನುವಂಥ ಯೋಜನೆಗಳನ್ನ. ಆದರೆ ಉತ್ತರ ಪ್ರದೇಶ, ಬಿಹಾರ, ಈಗೇನು ನಾವು ಹಿಂದಿ ಬೆಲ್ಟ್ ಅಂತ ಕರಿತೀವಿ, ಆ್ಯಕ್ಚುಲಿ ಅದು ಹಿಂದಿ ಬೆಲ್ಟ್ ಅಲ್ಲ, ಪಾಪ ಅವರ ತಾಯಿ ನುಡಿಗಳು ಬೇರೆ ಬೇರೆ ಇದೆ. ಇತ್ತೀಚೆಗೆ ತಮಿಳ್ನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಕೂಡ ಅದನ್ನು ಹೇಳಿದ್ರು, ಹಿಂದಿ ಏರಿಕೆಯಿಂದ ನಾರ್ತ್ ಇಂಡಿಯಾ, ನಾರ್ತ್ ಇಂಡಿಯಾ ಅಂತಲೇ ನಾನು ಕರಿತೀನಿ, ನಾರ್ತ್ ಇಂಡಿಯಾದ ಇಪ್ಪತ್ತೈದು ಭಾಷೆಗಳು ಸಂಪೂರ್ಣವಾಗಿ ಧ್ವಂಸ ಆಗಿವೆ. ಕೆಲವು ಭೋಜ್ಪುರಿ, ಬಿಹಾರಿ, ರಾಜಸ್ಥಾನಿ, ಹರಿಯಾಣಿ, ಮೈಥಿಲಿ, ಗೋಂದ್ವಾನ ಈ ಥರ ಲ್ಯಾಂಗ್ವೇಜ್ಗಳು. ಈ ರೀತಿಯ ಏರಿಕೆಯನ್ನು ಮಾಡಿ ಇವರು ಅಲ್ಲಿ ಅಭಿವೃದ್ಧಿ ಏನೂ ಮಾಡಲಿಲ್ಲ, ಜನಸಂಖ್ಯೆ ಮಾತ್ರ ವಿಪರೀತ ಅನ್ನುವಷ್ಟು ಆಗ್ಬಿಟ್ಟಿದೆ. ಈ ಎಪ್ಪತ್ತೊಂದನೇ ಇಸ್ವಿಲಿ ಯಾಕೆ ಅಲ್ಲಿಗೆ ಸೀಲ್ ಮಾಡಿದ್ರು? ಅದರ ಜನಸಂಖ್ಯೆ ಆಧಾರಿತವಾಗಿಯೇ ಕ್ಷೇತ್ರ ಪುನರ್ವಿಂಗಡಣೆ ಮಾಡಬೇಕು ಅಂತ ಮಾಡಿದರು. ಎರಡು ಸಾವಿರನೇ ಇಸ್ವಿಗೆ ಮತ್ತೆ ಅವರು ಅದನ್ನು ಇಪ್ಪತ್ತೈದು ವರ್ಷ ಮುಂದಕ್ಕೆ ಹಾಕಿದ್ರು. ಏನು ಎಪ್ಪತ್ತ ಒಂದರ ಸೆನ್ಸಸ್ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗಿತ್ತು, ಅದೇ ಇರಬೇಕು ಅನ್ನುವಂಗೆ ಮಾಡಿದ್ರು. ಈಗ ಎರಡು ಸಾವಿರದ ಇಪ್ಪತ್ತೊಂದು ಸೆನ್ಸಸ್ ಆಗಿದ್ರೆ ಅದರ ಆಧಾರದ ಮೇಲೆ ಇವರು ಈ ಒಂದು ಕ್ಷೇತ್ರ ಪುನರ್ವಿಂಗಡಣೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇಪ್ಪತ್ತಾರರ ನಂತರ ಅದು ಯಾವ ಸೆನ್ಸಸ್ ಆಗುತ್ತೆ? ಆ್ಯಕ್ಚುಲಿ ಇಪ್ಪತ್ತಾರರ ನಂತರ ಅಂದರೆ ಇಪ್ ಸಾ ಎರಡು ಸಾವಿರದ ಮೂವತ್ತೊಂದಕ್ಕೆ ಸೆನ್ಸಸ್ ಆಗಬೇಕು. ಆದರೆ ಈ ಒಂದು ನಾಡದ್ರೋಹಿ ಬಿ ಜೆ ಪಿ ಸರ್ಕಾರ ಏನಿದೆ ಒಕ್ಕೂಟ ವ್ಯವಸ್ಥೆಯಲ್ಲಿ, ಇವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ನ ನೆಪ ಮಾಡ್ಕೊಂಡು ನಮ್ಮ ಹತ್ರ ಟ್ಯಾಕ್ಸ್ ಕಿತ್ಕೊಂಡ್ರು, ಕೋವಿಡ್ನ ನೆಪ ಮಾಡ್ಕೊಂಡು ನಮ್ಮನ್ನ ದೋಚಿದ್ರು, ಕೊಂದರು, ಇದೆಲ್ಲ ಮಾಡಿದ್ರು. ಆದರೆ ಸೆನ್ಸಸ್ ಮಾಡೋದಕ್ಕೆ ಮಾತ್ರ ಇವ್ರಿಗೆ ಕೋವಿಡ್ಡು ಅಡ್ಡಿ ಆಗ್ಬಿಡ್ತು ಅಂತ ಅದನ್ನು ಮುಂದೂಡ್ತಾ ಬಂದರು. ಈಗ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸಂವಿಧಾನ ಪ್ರಕಾರವಾಗಿಯೇ ಏನು ತಿದ್ದುಪಡಿ ಮಾಡಿ ಎರಡು ಸಾವಿರದ ಇಪ್ಪತ್ತಾರರವರೆಗೂ ಆ್ಯಸ್ it is ಎಷ್ಟು ಕ್ಷೇತ್ರಗಳಿತ್ತೋ ಅಷ್ಟನ್ನೇ ಉಳಿಸ್ಕೊಳ್ಬೇಕು ಅಂತ ಇದ್ದದ್ದು ಆ ಟೈಮ್ ಲಿಮಿಟು ಮುಗಿಯುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರರ ನಂತರ ಸೆನ್ಸಸ್ ಮಾಡ್ತಾರೆ. ಸೆನ್ಸಸ್ ಮಾಡಿ ಆ ಕ್ಷೇತ್ರಗಳನ್ನ ನಾವು ಮರು ಹಂಚಿಕೆ ಮಾಡ್ತೀವಿ. ಜನಸಂಖ್ಯೆವಾರು ಯಾರು ಜನಸಂಖ್ಯೆ ಜಾಸ್ತಿ ಇದೆ ಅಲ್ಲಿಗೆ ಹೆಚ್ಚು ಎಂ ಪಿಸ್ನ ಕೊಡ್ತೀವಿ, ಎಲ್ಲಿ ಜನಸಂಖ್ಯೆ ಕಡಿಮೆ ಇದೆ ಅಲ್ಲಿಗೆ ಕಡಿಮೆ ಎಂ ಪಿನ ಕೊಡ್ತೀವಿ ಅಂತ ಇವರು ಮಾಡ್ತಾರೆ. ಇದು ಸಂವಿಧಾನ ಬದ್ಧನ ಅಂದರೆ ಖಂಡಿತವಾಗ್ಲೂ ಸಂವಿಧಾನ ಬದ್ಧ, ಸಂವಿಧಾನ ವಿರೋಧಿ ಅಲ್ವೇ ಅಲ್ಲ. ನೀವು ಗಮನಿಸಬೇಕು, ಯಾರು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ನಾವು ಸಂವಿಧಾನದ ಪರ ಇದ್ದೀವಿ ಈ ಥರ ಎಲ್ಲ ಮಾತಾಡ್ತಾರೋ ಅವರು ಇದನ್ನೆಲ್ಲ ಹೇಳೋದೇ ಇಲ್ಲ. ಇಲ್ಲಿ ಏನು ಹೆಲ್ತು ಎಜುಕೇಷನ್ನ ದಂಧೆ ಮಾಡ್ಕೊಂಡಿದಾರಲ್ಲ, ಅದು ಕೂಡ ಸಂವಿಧಾನ ಪರನೇ, ಸಂವಿಧಾನದ ಪರ ಸಂವಿಧಾನ ಬದ್ಧವಾಗೇನೆ ಮಾಡ್ತಾ ಇದ್ದಾರೆ. ಇನ್ನು ಹಿಂದಿ ಏರಿಕೆ ನಡೀತಾ ಇದೆಯಲ್ಲ, ಇದು ಕೂಡ ಸಂವಿಧಾನ ಬದ್ಧವಾಗೇನೆ ಮಾಡ್ತಾ ಇದ್ದಾರೆ. ಈ ಸಂವಿಧಾನದಲ್ಲಿ ತಿದ್ದುಪಡಿನ ಕೇಳೋದಕ್ಕೂ ಕೂಡ ಇವ್ರು ಯಾರು ಸಂವಿಧಾನ ಪರ ಅಂತ ಮಾತಾಡ್ತಾರಲ್ಲ ಅವರು, ಅಯ್ಯೋ ಸಂವಿಧಾನದಲ್ಲಿ ತಿದ್ದುಪಡಿ ಕೇಳ್ಬಿಟ್ರೆ ನಮ್ಮನ್ನೂ ಸಂವಿಧಾನ ವಿರೋಧಿಗಳು ಅಂದ್ಬಿಡ್ತಾರೆ ಅನ್ನುವಂಥ ನಾನ್ ಸೆನ್ಸ್ ಬುದ್ಧಿನ ಇವರು ಪ್ರದರ್ಶನ ಮಾಡ್ತಾರೆ. ಹಾಗಾಗಿ ಇಲ್ಲಿ ಈ ಒಂದು ಏನು ಫೆಡ್ರಲ್ ಸಿಸ್ಟಮ್ಮು ಇಷ್ಟೊಂದು ದಿನದಿಂದ ದಿನಕ್ಕೆ ಹದ್ಗೆಡೋದಕ್ಕೆ ಕಾರಣ ಸಂವಿಧಾನದಲ್ಲಿ ಇರುವಂಥ ಕೆಲವು ನೀತಿಗಳೇ ಹೊರತು ಬೇರೇನೂ ಅಲ್ಲ. ಆ ನೀತಿಗಳನ್ನ, ಆ ಆರ್ಟಿಕಲ್ಗಳನ್ನ ಬಳಸ್ ದುರ್ಬಳಕೆ ಮಾಡ್ಕೊಂಡು ಇವತ್ತು ಇವತ್ತು ಒಂದು ಬಿ ಜೆ ಪಿ ಸರ್ಕಾರ ಇರ್ಬೋದು, ಮೊದಲು ಕಾಂಗ್ರೆಸ್ ಸರ್ಕಾರ ಇತ್ತು, ಅವರು ಕೂಡ ಆರ್ ಎಸ್ ಎಸ್ಸು ಅನ್ನುವಂಥ ಏನು ನಾಡದ್ರೋಹಿ ಸಂಸ್ಥೆ ಇದೆ, ನಾಡದ್ರೋಹಿ ಮನಸ್ಥಿತಿ ಇದೆ, ಆ ಸಂಸ್ಥೆಯ ಮಾತನ್ನೇ ಕಾಂಗ್ರೆಸ್ ಅವರಾಗ್ಬೋದು, ಬಿ ಜೆ ಪಿಯವರು ಆಗ್ಬೋದು ಇಂಪ್ಲಿಮೆಂಟ್ ಮಾಡ್ತಾನೆ ಬರ್ತಾ ಇದ್ದಾರೆ. ಇವರೆಲ್ಲರ ಉದ್ದೇಶ ಒಂದು ಹಿಂದಿ ರಾಷ್ಟ್ರ ಕಟ್ಟಬೇಕು, ಈ ಹಿಂದೂ ರಾಷ್ಟ್ರ ಇದೆಲ್ಲ ಬರೀ ಬೋಗಸ್. ಯಾವುದೇ ಕಾರಣಕ್ಕೂ ಇಲ್ಲಿ ಜಾತಿ ಧರ್ಮ ಅನ್ನುವಂಥದ್ದು ಅದು ಸುಮ್ಮನೆ ನೆಪ ಮಾತ್ರಕ್ಕೆ. ಇವರು ಮಾಡೋಕ್ಕೆ ಹೊರಟಿರೋದು ಹಿಂದಿ ರಾಷ್ಟ್ರ. ಯಾಕೆ ಈ ಮಾತನ್ನು ಭಾಳ ಕಠಿಣವಾಗಿ ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ, ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಹಿಂದೂಗಳಿಗೆ ಇಂಡಿಯಾ, ಮುಸ್ಲಿಮ್ಸ್ಗೆ ಪಾಕಿಸ್ತಾನ್ ಅನ್ನುವಂಥ ಒಂದು ಮೇಲ್ಪದರದ ಆಲೋಚನೆಯಲ್ಲಿ ಇಂಡಿಯಾ ಪಾಕಿಸ್ತಾನ ಆಯಿತು. ಅದಾದಮೇಲೆ ಇಂಡಿಯಾ ಸೆಕ್ಯುಲರ್ ಆಗಿರಬೇಕು ಈ ಥರದ್ದೆಲ್ಲ ಆದ್ರೂ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಕಾನ್ಸ್ಟಿಟ್ಯೂಷನ್ನು ಇಂಪ್ಲಿಮೆಂಟ್ ಆದಾಗಲೂ ಕೂಡ ಇವರು ಎಲ್ಲ ನಾವು ಒಂದು ಬಾ ಭ್ರಾತೃತ್ವದಿಂದ ಇರಬೇಕು, ಸ್ನೇಹದಿಂದ ಇರಬೇಕು, ಈ ಥರದ್ದೆಲ್ಲ ಇತ್ತು ಕಾನ್ಸ್ಟಿಟ್ಯೂಷನಲ್ಲಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇನ್ನೊಂದು ಮೇಜರ್ ಚೇಂಜಸ್ ಆಯಿತು. ಅದೇ ದ್ರಾವಿಡ ಚಳವಳಿಯ ಮೊದಲ ಗೆಲುವು ಅಂತಲೇ ಹೇಳಬೇಕು. ನುಡಿವಾರು ರಾಜ್ಯಗಳಾಯಿತು, ಅಂದರೆ ಭಾಷೆ ಭಾಷಾವಾರು ರಾಜ್ಯಗಳು ರಚನೆ ಆಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮಲ್ಲಿ ಏನೆಲ್ಲ ಸಂತಸ ಇದೆಯೋ, ನಮ್ಮಲ್ಲಿ ಏನೆಲ್ಲ ಬೆಳವಣಿಗೆ ಇದೆಯೋ ಅದಕ್ಕೆ ನಮ್ಮ Kannada ಭಾಷೆನೇ ಕಾರಣ. ಇಲ್ಲಿ ಏನೆಲ್ಲ ಸಮಸ್ಯೆ ಇದೆಯೋ, ಏನೆಲ್ಲ ಗಲೀಜಿದೆಯೋ ಅದಕ್ಕೆ ಈಗೇನು ನಾವು ಈ ಒಂದು ಭಾರತ ಅನ್ನುವಂಥ ಕಲ್ಪನೆನೋ ಇಲ್ಲ ಈ ಹಿಂದಿ ದೇಶ ಅನ್ನುವ ಕಲ್ಪನೆನೋ ಇದೆಯಲ್ಲ, ಇದೇ ಕಾರಣ. ಇನ್ನು ಡಿಲಿಮಿಟೇಷನ್ ವಿಚಾರಕ್ಕೆ ಬಂದರೆ, ಇಲ್ಲಿ ತಮಿಳ್ನಾಡವರು ಡಿ ಎಂ ಕೆ ಪಕ್ಷದವರು ಎಲ್ಲ ಪಾರ್ಟಿಯ ಮೀಟಿಂಗ್ಗಳನ್ನ ಕರೆದು ಅವರು ದನಿ ಮಾಡ್ತಾ ಇದ್ದಾರೆ. ಅವರನ್ನು ಕೌಂಟ್ರ್ ಮಾಡೋದಕ್ಕೆ ಏನು ಬಿ ಜೆ ಪಿಯವ್ರ ಕೈಲಿ ಆಗ್ತಾಯಿಲ್ಲ ಅಂತೇಳಿ ಸೌತ್ ಇಂಡಿಯಾದ ಮತ್ತೊಬ್ಬರು ಈಗ ಬಿ ಜೆ ಪಿ ಜೊತೆ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರುವಂಥ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವ್ರನ್ನ ಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಅವರು ಜಗಳ ಆಡ್ತಾ ಇದ್ದಾರೆ. ಆ ಚಂದ್ರಬಾಬು ನಾಯ್ಡು ಅವ್ರು ಏನೋ ಒಂದು ಹೇಳೋದು, ಇವ್ರೇನೋ ಒಂದು ಹೇಳೋದು ಆ ಥರ. ಆದರೆ ಚಂದ್ರಬಾಬು ನಾಯ್ಡು ಅವರು ಕೂಡ ಸ್ಟೇಟ್ ಅಟಾನಮಿ ಪರ ಇರುವಂಥವ್ರೆ. ಇವತ್ತು ಆ ಒಂದು ಸಮಯ ಸಂದರ್ಭದಲ್ಲಿ ಆ ರೀತಿ ವರ್ತನೆ ಆಗ್ತಾ ಇರೋದು, ಅದಕ್ಕೆ ಕನ್ಫ್ಯೂಸ್ ಆಗೋ ಅಗತ್ಯ ಇಲ್ಲ. ಇನ್ನು ಈ ರಾಜಕಾರಣಿಗಳ ಮೂಲಕನೇ ಈಗೇನು ನಾವು ಬಯಸ್ತಾ ಇರುವಂಥ ಫೆಡ್ರಲ್ ಸಿಸ್ಟಮ್ ಸಿಕ್ಬಿಡುತ್ತಾ, ನಾವು ಬಯಸ್ತಾ ಇರುವಂಥ ಈ ಒಂದು ಸ್ಟೇಟ್ ಅಟಾನಮಿ ಸಿಕ್ಬಿಡುತ್ತಾ, ಸಮಾನತೆ ಸಿಕ್ಬಿಡುತ್ತಾ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಇವ್ರಿಗೆ ಇರುವಂಥದ್ದು ಭಾಳ ಮಿತಿಯಾದ ಅಧಿಕಾರ. ಭಾಳ ಮಿತಿ ಅಂದರೆ ಇವರ ಕೈ ಕಟ್ಟಿದೆ ಅಂತಲೇ ಹೇಳ್ಬೇಕು. ಇದು ಜನಾಂದೋಲನವಾಗಬೇಕು. ಜನಸಾಮಾನ್ಯರ ಒತ್ತಡದಿಂದ ಮಾತ್ರನೇ ಇದೆಲ್ಲವೂ ಬದಲಾಗೋದಕ್ಕೆ ಸಾಧ್ಯ. ಈ ಡಿಲಿಮಿಟೇಷನ್ ಏನಾದರೂ ಆದರೆ S C S T reserve constituency ಇದೆಯಲ್ಲ, ಇವು ಕೂಡ ಅದ್ಲು ಬದಲಾಗ್ತವೆ. ಕೆಲವರು ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗುತ್ತೆ, ನಾನು ಎಮ್ ಎಲ್ ಎ ಆಗ್ಬಿಡ್ಬೇಕು ಅಂತ ರೆಡಿ ಆಗ್ತಾಯಿದ್ದಾರೆ. ಕೆಲವರು ಎಂ ಪಿ ಆಗ್ಬೇಕಂತ ರೆಡಿ ಆಗ್ತಾಯಿದ್ದಾರೆ. ಇನ್ನು ಕೆಲವರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದದ್ದು ಅದು ಜನರಲ್ ಆಗುತ್ತೆ, ಇನ್ಮೇಲೆ ನಾನು ಎಮ್ ಎಲ್ ಎ ಆಗ್ಬಿಡ್ಬೇಕು ಅಂತೆಲ್ಲ ರೆಡಿ ಆಗ್ತಾಯಿದ್ದಾರೆ. ಇನ್ನು ಇವ್ರಿಗಂತೂ ಯಾವುದೇ ಥರವಾದಂಥ ನಾಡು ನುಡಿ ಆಗಲಿ, ಸಮಾನತೆ ಪರವಾಗಲಿ ಯಾವುದೇ ಆಲೋಚನೆಗಳು ಇರಲ್ಲ. ಇವ್ರದ್ದೆಲ್ಲ ಏನು ಅಂತಂದರೆ ಇವ್ರದ್ದೆಲ್ಲ ಒಂದೇ ಸಿದ್ಧಾಂತ, ಅದು ಯಾವ ಪಾರ್ಟಿ ಆದರೂ ಪರವಾಗಿಲ್ಲ, ಅದು ಯಾ ಎಂಥ ಪರಿಸ್ಥಿತಿ ಆದರೂ ಪರವಾಗಿಲ್ಲ, ನಾನು ಎಮ್ ಎಲ್ ಎ ಆಗ್ಬಿಡ್ಬೇಕು, ನಾನು ಎಂ ಪಿ ಆಗಬೇಕು ಅನ್ನುವ ಮನಸ್ಥಿತಿ ಇರುತ್ತೆ. ಆದರೆ ಇವ್ರದನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ವ್ಯವಸ್ಥೆ ಆ ರೀತಿ ಇರೋದ್ರಿಂದ ಆ ರೀತಿ ಬಿಹೇವ್ ಮಾಡ್ತಾರೆ. ಹಾಗಾಗಿ ನಾವು ಒತ್ತಡನ ತರಬೇಕು. ಜನಸಾಮಾನ್ಯರು, ಸಂಘಟನೆಗಳು, ಚಳುವಳಿ ನಡೆಸುವಂಥವ್ರು, ಜನಾಂದೋಲನ ನಡೆಸುವಂಥವ್ರು, ನಾವು ಮುಂದಿನ ದಿನಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಾ ಒತ್ತಡಗಳನ್ನ ಏರಬೇಕು. ಈ ಡಿಲಿಮಿಟೇಷನ್ನು ಏನು ಜನಸಂಖ್ಯಾವಾರು ಡಿಲಿಮಿಟೇಷನ್ ಮಾಡಕ್ಕೆ ಹೊರಟಿದಾರಲ್ಲ, ಇದೇನಾದರೂ ಆದರೆ ನಮಗೆ ಸಂಪೂರ್ಣವಾಗಿ ಲಾಸ್ ಆಗುತ್ತೆ ಅಂತ ವಾದ ಮಾಡ್ತಾ ಇದ್ದಾರೆ ಯಾರು ಈ ಅಧಿಕಾರನ ಬಯಸ್ತಾ ಇರುವಂಥವ್ರು. ಆದರೆ ನಾನೇ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಈಗ ಎಂ ಪಿ ಎಲೆಕ್ಷನ್ ಬರುತ್ತಲ್ಲ, ಅದೇನೇ ಅಪ್ರಸ್ತುತ. ನಮಗೆ ಏನಕ್ಕೆ ಬೇಕು ಎಂ ಪಿಗಳು, ಇಲ್ಲ ಈ ಸೆಂಟ್ರಲ್ ಗೌರ್ಮೆಂಟ್ ಅನ್ನುವಂಥದ್ದು ಏನಕ್ಕೆ ಬೇಕು ನಮಗೆ? ಇಂಡಿಯಾ ಒಕ್ಕೂಟ ಇರಲಿ, ಇಂಡಿಯಾ ಯೂನಿಯನ್ ಇರಲಿ, ಈ ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದಲ್ಲಿ ಈ ಯೂನಿಯನ್ನಲ್ಲಿರುವಂಥ ಶಾಸಕಾಂಗ ಸಂಪೂರ್ಣವಾಗಿ ಇರಕೂಡ್ದು, ಪ್ರಧಾನಮಂತ್ರಿನೋ ಇಲ್ಲ ಸೆಂಟ್ರಲ್ ಗೌರ್ಮೆಂಟೋ ಇಂಥದ್ದು ಇರಕೂಡ್ದು. ಈ ಅಲ್ಲಿ ನಮಗೆ ಬೇಕಾಗಿರೋದು ಮೊದಲು ಒಡಂಬಡಿಕೆ ಮಾಡ್ಕೊಂಡಾಗ್ಲೂ ಕೂಡ ಬರೀ ಮಿಲ್ಟ್ರಿ ಮತ್ತು ಕರೆನ್ಸಿ, ರೈಲ್ವೆ, ಫೋನು ಈ ಥರದ್ದು ವಿಚಾರಕ್ಕೆ ಮಾತ್ರನೇ ಈ ಒಕ್ಕೂಟ ಕೆಲಸ ಮಾಡುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ರಾಜ್ಯ ಸರ್ಕಾರಗಳಿಗೆ ಕೊಡ್ತೀವಿ ಅಂತಲೇ ಒಡಂಬಡಿಕೆ ಮಾಡ್ಕೊಂಡಿದ್ದು. ಆಮೇಲೆ ಆ ಒಂದು ಸ್ವಾತಂತ್ರ್ಯೋತ್ಸವದ ಸ್ಪಿರಿಟಲ್ಲಿ ಈ ಸಂವಿಧಾನದಲ್ಲಿ ಎಲ್ಲವನ್ನೂ ಸರ್ವಾಧಿಕಾರ ಈ ಒಂದು ಒಕ್ಕೂಟ ಸರ್ಕಾರಕ್ಕೆ ಕೊಟ್ಟು ಈಗ ಈ ಒಂದು ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಇದೇನಾದ್ರೂ ಈ ಡಿಲಿಮಿಟೇಷನ್ನು ಆದರೆ ಈಗ ರಾಜಕಾರಣಿಗಳು ಕಿರ್ಚಾಡ್ತಾ ಇದ್ದಾರಲ್ಲ, ಅವರೆಲ್ಲ ಏ ಏ ಹೆಂಗೆ ಸೈಲೆಂಟ್ ಆಗ್ಬಿಡ್ತಾರೆ ಅಂದರೆ, ಇವಾಗ ಯಾಕೆ ಅವರು ಬಾಯಿ ಬಡ್ಕೋತಾ ಇರೋದಂದರೆ, ಒಂದು ಇಪ್ಪತ್ತೆಂಟು ಎಂ ಪಿ ಇದೆ, ಅದು ಇಪ್ಪತ್ತೆರಡಕ್ಕೆ ಆಗ್ಬಿಡ್ತದೆ. ಯಾರೋ ನನ್ನ ಮಗನೋ ನನ್ನ ಮ ನನ್ನ ಹೆಂಡ್ತಿನೋ ನನ್ನ ಬಾಮೈದನೋ ಎಂ ಪಿ ಮಾಡ್ಕೋಬೋದಿತ್ತು ಅನ್ನುವಂಥ ಆಲೋಚನೆ ಇರೋರು ಬಾಯಿ ಬಡ್ಕೊಳ್ತಿದ್ದಾರೆ. ಅದೇನಾದ್ರೂ ಇವರು ಟ್ರಿಕ್ಸ್ ಉಪಯೋಗಿಸಿ ಈಗಿರುವ ಎಂ ಪಿಗಳನ್ನ ಡಬಲ್ ಮಾಡಿಬಿಡ್ತೀವಿ, ಇನ್ಕ್ರೀಸ್ ಮಾಡ್ತೀವಿ ಅಂತಂದರೆ ಅಲ್ಲಿ ಶೇಕಡವಾರು ಮತ್ತೆ ಹಿಂದಿ ಬೆಲ್ಟಲ್ಲಿ ಜಾಸ್ತಿ ಆಗ್ಬಿಡ್ತಾರೆ, ಇಲ್ಲಿ ಶೇಕಡವಾರು ಕಮ್ಮಿ ಆಗ್ತಾರೆ, ಆದರೆ ನಂಬರ್ಸ್ ಜಾಸ್ತಿ ಆಗುತ್ತೆ, ಒಂದು ಎಂಟು ಹತ್ತು ಆ ಥರ ಆಗ್ಬಿಟ್ರೆ ಇವ್ರಿಗೂ ಎಲ್ಲ ಖುಷಿ, ಇನ್ನೂ ಒಬ್ಬನ ಎಂ ಪಿ ಮಾಡ್ಕೋಬೋದು ನಾವು, ನಮ್ಮ ಮನೇಲಿ ಇನ್ನೊಬ್ಬನ ಎಂ ಪಿ ಮಾಡ್ಕೋಬೋದು ಅಂತ. ಹಾಗಾಗಿ ಈ ರಾಜಕಾರಣಿಗಳನ್ನ ನಂಬದೆ, ಈ ರಾಜಕಾರಣಿಗಳ ಹಿಂದೆನೇ ನಾವು ಹೋಗದೆ, ಅವರ ಆ ದಾಟಿ ಅವರನ್ನು ಮೀರಿ ನಾವು ಆಲೋಚನೆ ಮಾಡಬೇಕಿದೆ, ಕೆಲಸ ಮಾಡಬೇಕಿದೆ. ನಮ್ಮ ಸಂಪೂರ್ಣ ಒತ್ತಾಯ ಈ ನುಡಿ ರಾಜ್ಯಗಳಿಗೆ ಆಟೋನಮಸ್ ಬೇಕು. ಯಾಕೆ ನುಡಿ ರಾಜ್ಯಗಳಿಗೆ ಆಟೋನಮಸ್ ಬೇಕು? ಅಲ್ಲಿ ರಾಜ್ಯಗಳ ಆಟೋನಮಸ್ ಅಂತಲೇ ಹೇಳ್ಬೋದಿತ್ತು, ರಾಜ್ಯಗಳ ಸ್ವಾಯತ್ತತೆ ಅಂತಲೇ. ನುಡಿ ರಾಜ್ಯ ಅಂತಲೇ ಒತ್ತಿ ಯಾಕೆ ಹೇಳ್ತಾ ಇರೋದಂದರೆ, ಈಗಿರುವ ರಾಜ್ಯಗಳನ್ನೇ ಇವರು ತುಂಡು ತುಂಡು ಮಾಡಿಬಿಡ್ತಾರೆ. ತುಂಡು ತುಂಡು ಮಾಡಿ ಆಟೋನಮಸ್ ತಾನೇ ಬೇಕು ಅನ್ನೋ ಥರದಲ್ಲಿ ಮಾತುಗಳು ಶುರುವಾಗ್ತವೆ. ಆದರೆ ಈಗ ತೆಲಂಗಾಣ ಮತ್ತು ಆಂಧ್ರ ತೆಲುಗು ಭಾಷೆಗೆ ಇದ್ದಂಥ ಒಂದು ನೆಲನ, ಒಂದು ನಾಡನ್ನು ತುಂಡರಿಸಿದ್ದಾರೆ. ಈ ರೀತಿ Kannada ನಾಡಿಗೂ ಆಗಬಾರ್ದು, ಪಂಜಾಬ್ಗೂ ಆಗಬಾರ್ದು, ಅದು ಮರಾಠಿ ಲ್ಯಾಂಡು ಮರಾಠಿ ಲ್ಯಾಂಡ್ಗೂ ಕೂಡ ಆಗಬಾರ್ದು. ಒಂದು ನುಡಿಯ ಆಧಾರದಲ್ಲಿ ರಚನೆ ಆಗಿರುವಂಥ ರಾಜ್ಯಗಳು ಅದು ಹಾಗೇ ಇರಬೇಕು. ಆ ಸರ್ಕಾರಕ್ಕೆ ಸಂಪೂರ್ಣ ಸ್ವಾಯತ್ತತೆ ಸಿಗಬೇಕು. ಇದು ಸಿಗಬೇಕು ಅಂತಂದರೆ ಒಕ್ಕೂಟ ಸರ್ಕಾರ ಏನಿದೆ ಆ ಸರ್ಕಾರ ಇರಕೂಡ್ದು. ಒಕ್ಕು ಅಂದರೆ ಶಾಸಕಾಂಗ ಇರಕೂಡ್ದು, ಕಾರ್ಯಾಂಗ ನ್ಯಾಯಾಂಗ ಇರಲಿ, ಶಾಸಕಾಂಗ ಯಾವುದೇ ಕಾರಣಕ್ಕೂ ಅಲ್ಲಿ ಇರಕೂಡ್ದು. ಶಾಸಕಾಂಗ ಏನಿದ್ರೂ ರಾಜ್ಯ ಸರ್ಕಾರದಲ್ಲಿ ಇರಬೇಕು. ಇದು ಆಗಬೇಕು ಅಂತಂದರೆ ಈ ಡಿಲಿಮಿಟ್ ಡಿಲಿಮಿಟೇಷನಲ್ಲಿ ನಮಗೆ ಪರ್ಸೆಂಟೇಜ್ ಕಡಿಮೆ ಮಾಡಬೇಡಿ, ನಮಗೆ ಪರ್ಸೆಂಟೇಜು ಜಾಸ್ತಿ ಮಾಡಿ, ಈ ಥರದ್ದು ಕೇಳೋದ್ರಿಂದ ಯಾವುದೇ ಪ್ರಯೋಜನ ಆಗೋದಿಲ್ಲ.
ಇಲ್ಲಿ ನಾವು ಮಾಡಬೇಕಾಗಿರೋದೇನು, ಒಂದು ಇಡೀ ಸೌತ್ ಇಂಡಿಯಾ ಈ ಎಂ ಪಿ ಎಲೆಕ್ಷನ್ಗಳನ್ನ ಬಾಯ್ಕಾಟ್ ಮಾಡಬೇಕು. ಇಲ್ಲ ಅಂತಂದರೆ ನೋಟಾಗೆ ಓಟ್ ಹಾಕಿ ಈ ಒಂದು ವ್ಯವಸ್ಥೆಯಲ್ಲಿ ಒಂದು ಅನಾರ್ಕಿನ ಸೃಷ್ಟಿ ಮಾಡಬೇಕು. ಆವಾಗಷ್ಟೇ ಇಲ್ಲಿ ವ್ಯವಸ್ಥೆಯಲ್ಲಿ ತಿದ್ದುಪಡಿ ಆಗೋದಕ್ಕೆ ಸಾಧ್ಯತೆ ಇದೆ ಅಂತ ಹೇಳ್ತಾ ಶರಣು. Thank you.